ಓಹೋ, ನುಗ್ಗೆಕಾಯಿ ಸಾಂಬಾರ್ ಬೇಕಾ? ನುಗ್ಗೆಕಾಯಿ ಸುಕ್ಕ ಮಾಡಿಡು ಅಂತ ಹೇಳಿ ಹೋಗ್ತಾರ. ಸರಿ, ನಮ್ಮ ಮಾವ ಮಾಡೀನಿ, ಈಗ ನಿನಗೆ ಮಾಡ್ಬೇಕು. ನಾನು ಮಾಡೇ ಮಾಡ್ತೀನಿ. ಏನಂತ? ನನಗೆ ಹುಚ್ಕೊಡಿ ಅಂತ. ನಿಮ್ಮಪ್ಪ ಹುಚ್ಕೊಡಿ, ನೀನು ಹುಚ್ಕೊಡಿ, ನನಗೆ ಹೇಳ್ತಾನೆ. ನನಗೆ ತಿನ್ನಿಸ್ತೀನಿ, ನೀನು ಬರಬ್ಬರನೇ ತಿನ್ನಿಸ್ತೀನಿ ಇವತ್ತು ನುಗ್ಗೆಕಾಯಿ. ನೋಡ ಹೆಂಗ್ ತಿನ್ನಿಸ್ತೀನಿ ಅಂತ ರಾತ್ರಿ ಗೊತ್ತಾಗುತ್ತೆ ನಿನಗೆ. ನಾನೇ ಬೇಡ ಮಗಳನ್ನ ಅಲ್ಲ. ತಿನ್ನಿಸ್ತೀನಿ ನುಗ್ಗೆಕಾಯಿ.
ಒಂದು ವಿಷಯ ಗೊತ್ತೈತೆ?
ಏನು?
ಅದೇ ನಾನು ನಾಗಪ್ಪಜ್ಜನ ಸೊಸಿಗೇನೋ ಆರಾಮಿದ್ದಿದ್ದಿಲ್ಲ ಅಂತ, ಯಾಕ ದೇವ್ ಬಡದಾರಂಗ್ ಮಾಡಕ್ಕೆ ಅಂತ ಯಾಕ ಅಂತ.
ಹೌದಾ? ಹೌದಾ?
ಹೌದಾ?
ಅದು ಚಿಕ್ಕ ವಯಸ್ಸಿನಾಗ ಗುರೇ ಮದ್ವಿ ಮಾಡ್ಕೊಂಬಂದತೆ.
ಹೌದೇನ?
ಮತ್ತ ಪಾಪ ಯಾಕಾರ ಆರಾಮ್ ಇಲ್ದಂಗ ಆಗಿದ್ದಿತ್ತು.
ಹೌದಾ?
ಹ್ಮ್, ಪಾಪ.
ಹೌದೇನೋ? ಅಯ್ಯೋ ಅಯ್ಯೋ, ಮಗ ನೀನು ಸಣ್ಣ ವಯಸ್ಸಿನಾಗ.
ಇವತ್ತು ಐತಲ್ಲ, ಇವತ್ತು ಅಕಡ ನೋಡ, ಕಾಯಿ ಕಾಯಿ ನುಗ್ಗಿ ಕಾಯಿ ಮೈಮಿಗೆ, ರಾತ್ರಿ ಎಲ್ಲ ನಿದ್ದೆ ಇಲ್ಲ ಕಣ್ಣಿಗೆ. ಇವತ್ತು ಐತ್ ಫುಲ್. ಇವತ್ತು ನನ್ನ ಹೆಂಡತಿ ಇವತ್ತು ನುಗ್ಗಿಕಾಯಿ ಸಾರು ಮಾಡತ್ತೆ. ನುಗ್ಗಿಕಾಯಿ ಸಾರು ತಿಂದು ಬೆಳ್ತಂಕ ಗುದ್ದಾಡದ ಗುದ್ದಾಡದ. ಆ ರದಾ, ಏ ರದಾ, ಏ ರದಾ,
ಬಾರೋ
ಲೀ ಇದ್ರ ಪುಟ್ಟಿ, ಏ ರದಾ,
ಬಾರೋ,
ಇದು ಯಾಕೆ ಹಿಂಗ್ ಮಾಡಕತ್ತಿ ಇವತ್ತ? ಹೇ ಕೂದಲ್ತಿಗೆ ಹುಚ್ಚೆ ರದಾ, ಏ ರದಾ,
ಹೋಗ್ಬೇಡ,
ಲೀ ಇದ್ರ, ಏ ರದಾ,
ಮುಟ್ಬೇಡ ನನ್ನನ್ನ, ದೂರ ಸುಮ್ಮನೆ ಕೂತ್ಕೋ.
ರೈಟ್ ಮಾಡ್ಬಿಡ ರದಾ, ಏ ರಾಧಾ ರಾಧಾ, ಲೇ ಇದ್ರ ಅವ್ನು ಯಾಕೆ ಮಾಡಕತ್ತೆ?
ಏ ಕೂದ್ಲ ಮುಟ್ಬೇಡ. ಏ ದೂರ ಸರಿ, ಮುಟ್ಬೇಡ ನನ್ನ, ಮುಟ್ಬೇಡ ನನ್ನ.
ಏ ಹುಚ್ಚ ಮಾಡ್ಕ ಮಾಡ್ಬಾರ್ದ.
ಏ ದೂರ ಸರಿ ಅಂತ ಹೇಳಿದೆ ತಾನೇ?
ಏ ನಾನು ನಿನ್ನ ಗಂಡ,
ನನ್ ಗಂಡ ಆದ್ರೆ ಏನೋ ನಿನ್ಗೆ ಹೇಳಿದ್ದು ನಾನು, ದೂರ ಸರಿ.
ಹಂಗ್ ಮಾಡ್ಬಾರ್ದಪ್ಪ, ಹಂಗ್ ಮಾಡ್ಬಾರ್ದು.
ಏ ಮುಟ್ಬೇಡ ಹೇಳಿದ್ರು ತಾನೇ, ಮುಟ್ಬೇಡ ನನ್ನನ್ನು. ಏ ಬಾರೋ ಹತ್ರ, ಬಾರೋ ಬಾರೋ ಹತ್ರ, ಬಾರೋ ನೀನು, ಬಾರೋ ಬಾರೋ ನೀನು ಹತ್ರ ಬಾರೋ.
ಯಾಕೆ ಮಾಡಕತ್ತು ಮರೆ? ಏ ಬಾ ಬಾ, ನಮ್ಮ ಶಾಡೆ ಬಾ, ನಮ್ಮ ಶಾಡೆ ಬಾರ ಬಾರ.
ಏ ನಿನಗೆ ಹೇಳಿದ್ರೆ ಅರ್ಥ ಆಗಲ್ವಾ? ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಮುಟ್ಬೇಡ ಅಂತ. ಮತ್ತೆ ಪದೇ ಪದೇ ಮುಟ್ಟಿದ್ರೆ ನೋಡು ಏನಾಗುತ್ತೆ ಗೊತ್ತಲ್ಲ.
ಅಲ್ಲ ಏ ರದ,
ಬಾರೋ. ಏ ಕೈ ತೆಗಿ.
ನನ್ನ ಎದುರು ಮಾಡಕತ್ತೀನಿ ಪುಟ್ಟ. ಏ ರಾಧಾ ಪುಟ್ಟ, ಹಂಗ್ ಮಾಡ್ಬೇಡ ರಾಧಾ ಪುಟ್ಟ, ರಾಧಾ ಪುಟ್ಟ, ಹಂಗ್ ಮಾಡ್ಬೇಡ ಪುಟ್ಟ, ಹಂಗ್ ಮಾಡ್ಬೇಡ ರಾಧಾ,
ಏ ಬಿಡ ಕೈಯನ, ಬಿಡ ಬಿಡ ಬಿಡ, ಮುಟ್ಬೇಡ, ಬಿಡ ಬಿಡ ಬಿಡ. ಸರಿಯ ಸರಿಯ, ಬಾರೋ ಹತ್ರ, ಬಾರೋ ಬಾರೋ ಹತ್ರನ. ಈಗ ಮುಟ್ಟು ನೀನು, ಮುಟ್ಟ ಈಗ.
ರಾಧಾ ಹಂಗ್ ಮಾಡ್ಬೇಡ.
ಬಾರೋ, ಏ ಬಾರೋ ಬಾರೋ ನೀನು ಹತ್ರ ಬಾರೋ, ಬಾರೋ ಬಾ, ಬರ್ತೀಯ ನೀನು?
ಏನ್ ಮಾಡೈತು
ಹತ್ರ ಬರ್ಕೊಡ್ದ ಹೋಗೋ ಹೋಗೋ ಹೋಗಂತ ಹೇಳಿದ ತಾನೇ, ಹೋಗೋ ಹೋಗೋ.
ನೇತ, ಯಾಕೆ ಮಾಡಕತ್ತಪ್ಪ ಮರಿಯ?
ಅವನು ನೋಡಪ್ಪ, ನಾನು ನನ್ನ ಹೆಂಡತಿ ನುಗ್ಗಿಕಾಯಿ ಸಾರು ಮಾಡ್ತತಿ, ಉಳ್ಳಾಗಡ್ಡಿ ಪಚಡಿ ಮಾಡ್ತತಿ, ಅದನ್ನ ಮಾಡ್ತಂತ ಹೇಳಿ ಇವತ್ತು ನಾನು ರಾತ್ರಿ ಬೆಳ್ತಂಕ ನನ್ನ ಹೆಂಡತಿ ಕೂಟಾಗ ಏನೇನೋ ಮಾಡ್ಬೇಕಂತ ಕನಸು ಕಟ್ಕೊಂಬಂದೆ. ಇದು ರೌನ್ ಇದು ಹಿಂಗ್ ಮಾಡಕತ್ತಲ್ಲೋ ಮರಿಯ, ಏನು ಒಂದು ತಿಳಿದಂಗ ಐತಿ. ಯಪ್ಪ, ಏ ಯಪ್ಪ, ಇದು ಎಲ್ಲಿ ಹೋಗೈತೆ ನಮ್ಮಪ್ಪ? ಏ ಯಪ್ಪ, ಯಪ್ಪ ಮಾಡೋದಪ್ಪ ಈಗ ನನಗದ್ರ ಒಂದು ತಿಳಿಯಕೊಳ್ತಪ್ಪ.
ಯಾಕಪ್ಪ?
ಕುಣ್ಯಾಕತ್ತಳಪ್ಪ ಆಕಿ, ತಾಕ್ ತಾಕ್ ಕುಣಿತಾಳ, ಒದ್ದಾಳ, ಎಲ್ಲ ಹೊಡೆದಾಳಪ್ಪ.
ಏನಾಗೈತಿ?
ನನ್ನ ಏನ್ ಮಾಡ್ಯಪ್ಪ?
ಆತಪ್ಪ ತಮ್ಮ, ನಾ ನೋಡಪ್ಪ, ನಾನು ಹೊಲ್ಸ್ಕೊಂಡು ಚೆಂಡು ಹಿಡ್ದು ದೂಡಿದ್ಲು. ಆಮೇಲೆ ಯಾವ್ದಾರ ಡಾಕ್ಟ್ರ್ ಬೈಯಾರ, ಯಾವ್ದಾರ ಸ್ವಾಮಿಯರ್ ಬೈಯಾರ ಕರ್ಕೊಂಡು ಹೋಗು. ನಾನಂತೂ ಒಂದು 15 ದಿನ ನನ್ನ ಮಗಳ ಮನೆಗೆ ಹೋಗ್ಕನಿ, ನಿನ್ನ ಪಾಡಿದ್ದಾಗ ನೀನು ಮಾಡ್ಕೆ.
ಯಪ್ಪ ಹೋಗ್ಬೇಡ ಬಾರಪ್ಪ, ಯಪ್ಪ ಇಂಥ ಇದ್ರ ಬಿಟ್ಟು ಕೇಳ್ಪಣ್ಣ, ಯಪ್ಪ ಹೋಗ್ಬೇಡ ಬಾರಪ್ಪ ಇಲ್ಲಿ ಯಪ್ಪ. ಏನು ಮಾಡ್ಬೇಕು ಮರೆಯ, ಒಂದು ತಿಳಿದಂಗತ್ತಲ್ಲ ನನಗೆ. ನಮ್ಮಪ್ಪ ನೋಡಿದ್ರೆ ನಮ್ಮ ಅಪ್ಪನು ಹೋದ, ಈಗ ನೋಡಿದ್ರ ತಕ್ ತಕ್ ಕುಣ್ಯಾಕತ್ತಾಳ, ಹಿಡ್ಕೊಂಡ್ ಹೊಡಿತಾಳ. ಯಪ್ಪ ಹೆಂಗ್ ಮಾಡ್ಬೇಕು ಮರಿಯ, ನನಗೆ ಒಂದು ತಿಳಿದಂಗ ಆತಲ್ಲೋ ಮರೆಯ. ಯಾರಂತ ಕೇಳು ಮರೆ, ನನ್ನ ಏನ್ ಹಿಂಗಾಗೈತಂತ ಹೇಳಿ. ನೋಡ ನನ್ನ ಜೀವನ ಸಾಕ್ ಸಾಕಾತಪ್ಪ ಮರೆ. ನಮ್ಮ ಅಪ್ಪಗೆ ಹೇಳಿದೆ ಅವ್ರಿಗೆ, ತಂಗಿ ಮಗಳು ತಂಗಿ ಮಗಳನ್ನ ಮದುವೆ ಮಾಡಿ ನಾನು ಈ ತರ ಗೋಳಿಗೆ ಹಾಕ್ಬಿಟ್ಟ. ಏನ್ ಮಾಡಪ್ಪ ಮರೆ, ನನ್ನ ಜೀವನ ಅರೋದು ಹನ್ನೆರಡನೇ ಆಗೋತ್ ನೋಡು.
ಏ ಗುರು, ಎಲ್ಲಿ ಹೊಂಟಿಯ?
ಏನ್ ಹೇಳ್ಬೇಕಪ್ಪ ನನ್ನ ಜೀವನ ಕತಿನ.
ಯಾಕೆ?
ಅವನು ನನ್ನ ನೇಂತಿದಾಳಲ್ಲೇ ಮರಿಯ, ಹಿಡ್ಕೊಂಡ್ ಹೊಡಿತಾಳಲ್ಲೇ, ಒಂಥರ ಹುಚ್ಚು ಮಾಡ್ದಂಗ ಮಾಡ್ತಾಳ, ದೇವ್ ಕುಡ್ತಾಳಲ್ಲ ಹಂಗ ಕುಡಿಯಕತ್ತಾಳಲ್ಲಿ. ಏನ್ ಮಾಡ್ಬೇಕ್ರಿ ಇದಕ್ಕ?
ಏ, ಯಾವ್ದು ದೇವ್ರ ತಗೋರ ಕೇಳ್ಸ್ಬೇಕತ್ತೆ.
ಎಲ್ಲಿ ಕೇಳ್ಸದ್ರಿ? ದೇವ್ರ ತರ ಕೇಳ್ಸದಲ್ಲ ಅದು. ಆಕಿಗೆ ಏನೇನ ಆಗೈತಿಲಿ ಅಪ್ಪ?
ಏ, ಹೊಸ್ದಾಗಿ ಡಾಕ್ಟರ್ ಅಂದ್ರ ಇಲ್ಲಿ ಔಟಾಗ ತೋರ್ಸೋಣ ತಡಿ.
ಯಾರ್ಲೇ?
ಇಲ್ಲ, ಬಸ್ ಸ್ಟ್ಯಾಂಡ್ ಹೊಸ ಡಾಕ್ಟರ್ ಗೊತ್ತಿಲ್ಲ ನಿನ್ಗೆ?
ಯಾ ಅವ್ರ ಹೆಸರೇನ್ಲೇ? ಏ ಯಾವ ಡಾಕ್ಟರ್ ಹೇಳ್ರಿ ಲೇ ಮರಿಯ,
ಬಾಹುಬಲಿ ಡಾಕ್ಟರ್ ಅಂತ ನೋಡಪ್ಪ ಅವ್ರು.
ಡಾಕ್ಟ್ರೇ,
ಚಲೋ ಮಾಡ್ತಾರ ಅವ್ರು.
ಬಾಹುಬಲಿ.
ಬಾರಿ ನಿಮ್ದು ಏನೈತೆ ಎಲ್ಲ ಡೀಟೇಲ್ಸ್ ಎಲ್ಲ ಹೇಳ್ತಾರ ನೋಡ.
ಇವ್ ನನ್ನ ಹೆಂಡತಿಗೆ ಆರಾಮ ಸಾಕು ಲೇ ಮರಿಯ, ನನಗೆ ಸಾಕು ಅಷ್ಟ ಸಾಕು.
ಏ, ಆರಾಮ್ ಅದೇ ಇಟ್ಟಿರ್ತಿ.
ಆಯ್ತ್ರಪ್ಪ, ಭಾಳ ಉಪಕಾರ ಆತ್ ನೋಡಪ್ಪ ನಿಮ್ಮಿದ್ದ ನಮ್ಗೆ. ಆಯ್ತು, ನಾವು ಹೋಗಿ ತೋರ್ಸ್ಕೊಂಬರ್ತೇನೆ ಹೋಗ್ರಿ. ಏನ್ ಮಾಡಕತ್ತೇನಪ್ಪ ನನ್ನ ಹೆಂಡತಿ, ಸಾಕ್ ಸಾಕತ್ತಪ್ಪ ನನ್ನ ಹೆಂಡತಿ ಕಲ್ಲಾಗ. ಏನು ಏನ್ ಕುಣಿಯಕತ್ತೇನ ಒಳಗ? ಏ ರಾಧಾ, ಏ ರಾಧಾ, ಬಾ ರಾಧಾ.
ಏನ್ರಿ ಬನ್ರಿ, ಹೇಳ್ರಿ. ಚಾ ಮಾಡ್ಕೊಂಬರ್ರಿ, ಸ್ವಲ್ಪ ಸುಸ್ತಾಗೈತೆ ಅಂತ ಕೂತ್ಕೊಳ್ರಿ.
ಯಪ್ಪ
ಏನ್ರಿ
ತಿಳಿದಂಗತ್ತಲ್ಲ ನನಗೆ.
ಏನಾಗೈತ್ರಿ ನಿಮಗ?
ಮತ್ ರಾತ್ರಿ ಯಾಕೆ ಮಾಡಿದೆ?
ರಾತ್ರಿನಾ? ನಾ ಏನು ಮಾಡಿಲ್ರಿ, ನಿಮ್ಗೇನ ಕನಸು ಬಿದ್ದಿರ್ಬೇಕ್ರಿ.
ಏ
ನಿಜ ರೀ?
ಕಾನಸಲ್ಲಿ ಈಗ ಹೇಳದ ನಿಜ, ನಾನು ಹೇಳಕತ್ತಿದ್ದ.
ಇಲ್ ಬಿಡ್ರಿ, ನನಗೆ ನೆನಪಿಲ್ ಬಿಡ್ರಿ, ನಿಮ್ಗೆ ಕನಸು ಬಿದ್ದಿರ್ಬೇಕ್ರಿ. ಕುಂದ್ರಿ ಕುಂದ್ರಿ, ಚಾ ಮಾಡ್ಕೊಂಡ್ ಬರ್ತೀನಿ, ಕುಡಿಯಂತ್ರಂತ. ಒಂದ್ ಸ್ವಲ್ಪ ಬಿಸಿ ಮಾಡ್ಕೊಂಡ್ ಬರ್ತೀನಿ ತಡ್ರಿ.
ಏನು ಮರ ನನ್ನ ಹೆಂಡತಿ ಒಂಥರ ರಾತ್ರಿ ನೋಡಿದ್ರ ಹುಚ್ಚು ಮಾಡ್ದಂಗೆ ಮಾಡಿದ್ಲು, ಈಗ ನೋಡಿದ್ರೆ ಹಿಂಗ್ ಮಾಡ್ತಾಳ. ಒಂದು ತಿಳಿದಂಗ ಆಗತ್ತಲ್ಲ ನನಗೆ. ಏನ್ ನನಗೆ ಹುಚ್ಚಲೇಕೈತನ ಗೊತ್ತಾಗವಲ್ದು.
ತಗೋರಿ, ಕನಸು ಬಿದ್ದಿರ್ಬೇಕು, ಕನಸ್ನಾಗ ಹಂಗೆಲ್ಲ ಮಾತಾಡ್ತೀರಿ. ತಗೋ ಚಾ ಕುಡ್ರಿ ಬಿಸಿದು. ರೀ ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ್ರಿ, ಕುಡ್ರಿ ಬಿಸಿ ಚಾ ಕುಡ್ರಿ.
ಅಲ್ಲ ರಾಧಾ, ಕೂತ ಎಲ್ಲಿ
ಏನ್ರಿ? ಕುಂತೀನ್ರಿ. ಹೇಳ್ರಿ.
ಆರಾಮದಿ ಇಲ್ಲ ನೀನು?
ನಾ ಚೆನ್ನಾಗದೇನ್ರಿ, ನಮ್ಗೆ ಏನು ಆಗಿಲ್ರಿ.
ಮತ್ತೆ ರಾತ್ರಿ ಯಾಕೆ ಮಾಡಕತ್ತಿದ್ದೆ?
ರಾತ್ರಿನ ಏನ್ ಮಾಡ್ತೀರಿ ನಾನು?
ಹಾ, ಓ ಕುಣ್ಯಾಕತ್ತಿದ್ದಿ, ಹೊಡಿದ್ದಿ, ಎಲ್ಲ ಮಾಡಿದ್ ನೀನು.
ಹೌದಾ? ಮತ್ ನಂಗೆ ನೆನ್ಪಿಲ್ ಬಿಡ್ರಿ, ಸುಳ್ಳು ಹೇಳ್ತೀರಿ.
ನಮ್ಮ ಅಪ್ಪಗೂ ಹಂಗ ಮಾಡಿದೆ ಅಂತ ನೀನು.
ನಾನು ಮಕ್ಕೊಂಡಿದ್ದೆ, ನಿದ್ದೆತ್ತಿತ್ತು. ನಾನು ಬೆಳಗ್ಗೆ ಎದ್ದು ನೋಡ್ತೀನಿ, ಅಯ್ಯೋ ಪಾಪ 6 ಗಂಟೆಗಿದ್ದಂತ ಬೆಳಗ್ಗೆ ಎದ್ದು ಬೇಗ ಬೇಗ ಕಸ ಮಾಡಾಕತ್ತೀನಿ ರೀ. ಕಸ ಗುಡ್ಸೋದು, ಪಾತ್ರೆ ತೊಳೆದು ಎಲ್ಲ ಕೆಲಸ ಮಾಡಿ ಮುಗಿಸಿ ಈಗ ನೀ ಬಂದ್ರೆ ಚಾ ಮಾಡ್ಕೊಂಡ್ ಬಂದೇನ್ರಿ.
ನನಗಂತ ತಿಳಿಯಾಕತ್ತಲ್ಲ ಏನು?
ಹ್ಞೂ
ಹೋಗು, ಊಟಕ್ಕೆ ರೆಡಿ ಮಾಡಿ ನಡಿ, ಊಟಕ್ಕೆ ರೆಡಿ ಮಾಡಿ ನಡಿ.
ಹ್ಞೂ ರೀ, ಅಡಿಗೆ ಆಗಲ್ ಮಾಡಾಕತ್ತೇನ್ರಿ.
ಹಾಂ ಹಾಂ
ನೀವು ತಂದಿದ್ರ ನಿನ್ನ ನುಗ್ಗಿಕಾಯಿ ಸುಕ್ಕ ತಿಂದಿರಿ ನಿನ್ನೆ, ಇವತ್ತು ಸಾಂಬಾರ್ ಮಾಡಾಕತ್ತೇನ್ರಿ.
ಹಾಂ, ಮಾಡಿ ನಡಿ, ಮಾಡಿ ನಡಿ.
ಹ್ಞೂ ರೀ, ಬೇಗ ಚಾ ಕುಡ್ರಿ, ಹಾಕೊಂಬರ್ತೀನಿ, ಬೇಗ ಊಟ ಮಾಡಂತ್ರಿ.
ಮಾ ಹಾಂ ಹಾಂ, ಆಯ್ತು ಹೋಗು, ಆಯ್ತು.
ಅದು ಟೆನ್ಷನ್ ಬಿಟ್ಟಾಕ್ರಿ, ಕನಸು ಬಿದ್ದಿರ್ಬೇಕು ನಿಮಗೆಲ್ಲಾರ.
ಇದು ತಿಳಿಲ್ದಂಗೆ ಆತಲ್ಲ ಇದು ನನಗೆ. ರಾತ್ರಿ ನೋಡಿದ್ರೆ ಕುಣಿತಾಳ, ಹಾಗೆಲ್ಲ ನೋಡಿದ್ರೆ ಆರಾಮ ಇರ್ತಾಳ. ನೋಡೋಣ, ಇವತ್ತೊಂದು ರಾತ್ರಿ ನೋಡೋಣ ಆಕೆನ. ರಾಧಾಪುಟ್ಟ, ಏ ರಾಧಾಪುಟ್ಟ, ಬಾ ಬಾಯ್, ಬಾ ರಾಧಾಪುಟ್ಟ ಬಾ.
ಏನ್ರಿ? ಏನ್ರಿ?
ನೀನು ಇವತ್ತು ಕೂತಾರ ಕೂತ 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 ಕೂತ.
ಹಾಂ, ಎಲ್ರಿ?
ಇವತ್ತು ನುಗ್ಗಿಕಾಯಿ ಸಾರು ಮಾಡಿದ್ದಲ್ಲ, ಎಷ್ಟು ರುಚಿಯಾಗಿತ್ತೆ, ಭಾಳ ಚೆನ್ನಾಗಿ ಮಾಡಿದ್ ನೋಡ.
ಹಾಂ, ಚೆನ್ನಾಗಾಗಿತ್ರಿ. ಅಷ್ಟು ಚೆನ್ನಾಗೂ ಮಾಡ್ತೀನಿ ರೀ ನಾನು.
ಆಯ್ತು ಆಯ್ತು ಆಯ್ತು. ಆದ್ರೂ ನಿನ್ನ ರಾತ್ರಿ ಮಾಡಿದ್ದಲ್ಲ, ಇವತ್ತು ಹಂಗೆ ಮಾಡ್ಬೇಡೇನು?
ಹ್ಞೂ, ಇಲ್ಲ ಇಲ್ರಿ, ನಾ ಏನು ಮಾಡ್ದು ನಂಗೆ ಗೊತ್ತೇ ಇಲ್ರಿ.
ಹಾಂ, ಆಯ್ತು ಆಯ್ತು ಪುಟ್ಟ, ಆಯ್ತು.
ಹ್ಞೂ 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 ಇಲ್ಲ ಬಿಡ್ರಿ, ನೀವು ಸುಳ್ಳು ಹೇಳತ್ತೀರಿ, ನಂಗೇನು ಮಾಡೇ ಇಲ್ರಿ.
ಏನೋ ನಿನ್ನೆ ಏನೋ ಮಾಡಿರ್ಬೇಕು, ಏನೋ ಕನಸು ನಿನಗೆ, ಏನೋ ಕನಸ. ಆಯ್ತು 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 ಪುಟ್ಟ, ಹೋಗು ಲಗು ಹಾಸು, ಹೋಗು ಮಕನ ಹೋಗು, ಓದ್ತಕತಿ ಲಘು ಹಾಸು.
ಹ್ಞೂ ಸರಿ ರೀ, ಇವತ್ತು ಬೇಗ ಮಕ್ಕೊಂಬಿಡಣ್ರಿ.
ಹಾ, ನುಗ್ಗಿಕಾಯಿ ಸಾರು ಉಂಡನ್ ಹೋಗ.
ನಿನ್ನೆ ನೀವು ಲೇಟ್ ಆಗಿತ್ತೆ ಅಂತ ಹೇಳತ್ತಿದ್ರಿ, ಇವತ್ತು ಬೇಗ ಮಕ್ಕೊಂಬಿಡಣ್ರಿ.
ಹ್ಞೂ, ನುಗ್ಗಿಕಾಯಿ ಸಾರು ಉಂಡ ನನಗೆ ಕುಂದ್ರಂಗೆ ಆಗಬಾರ್ದು ಹೋಗ.
ಹೌದ್ರಿ?
ಹೋಗು ಹೋಗ, ಲಘು ಹೋಗ, ಬೇಗ ಹೋಗು, ಹಾಸಿಗೆ ಹಾಸು ಹೋಗ.
ಹಂಗಾರೆ ಬೇಗ ಹೋಗಿ ಹಾಸಿಗೆ ಹಾಸ್ಬಿಡ್ಲಿ ರೀ.
ಹಾ ಹೋಗು, ಹಾಂ, ರೆಡಿ ಆಗಿ, ರೆಡಿ ಹೋಗ್ತಾನೆ ಹೋಗು.
ಹ್ಞೂ, ನೀವು ರೆಡಿ ಆಗಿರ್ರಿ. ಈಗ ಹೋಗಿ ಸದ್ಯಕ್ಕನ ಹಾಸಿಗೆ ಹಾಸ್ಬಿಡ್ತೀನಿ, ನೀವು ಪಟಕ್ಕನ ಬಂದ್ಬಿಡಣ್ರಿ.
ಓ ಆಯ್ತು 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 ಪುಟ್ಟ, ಆಯ್ತು ಪುಟ್ಟ, ಆಯ್ತು ಹೋಗ ಪುಟ್ಟ, ತಡ್ಕನಕ್ಕೆ ಆಗವಲ್ದು ಹೋಗ.
ಹಂಗಾರೆ ಹಾಸಿಗೆ ಹಾಸ್ಲಿ, ನಾ ಹೋಗ್ರಿ. ಹ್ಞೂ ರೀ, ನೀವು ರೆಡಿ ಇದೀರಿ?
ಓ ರೆಡಿ, ಎಸ್ ಎಸ್.
ಸರಿ.
ಇವತ್ತು ನನ್ನ ಎದ್ದು ಖುಷಿ ಅದಳಪ್ಪ ಇವತ್ತು ಅಕ್ಕ, ಇವತ್ತು ಅಕ್ಕ ಜಬ್ಬದ ನೋಡ, ಭಾಳ ಖುಷಿ ಆಯ್ತು ಇವತ್ತು ನನ್ನ ಎದ್ದಿದ್ದು. ಕಾಯಿ ಕಾಯಿ ನುಗ್ಗಿ ಕಾಯಿ ಮೈ ಮೇಲೆ ಐತಲ್ಲ ಇವತ್ತು ಫುಲ್ ಜಂಪ್ ಬಡದೇ ಬಡದ. ದಾದಾ, ಏ ನನ್ನ ಪುಟ್ಟ, ಬಾರ, ತಡ್ಕನಕ್ಕೆ ಆಗವಲ್ದು, ಬಾರ ನನಗೆ, ಬಾರೆ ಬಾರೆ ಬಾರೆ, ಲಘು ಬಾರದ. ಏ ಅವಳೇ ಬಾರದ,
ಬಾರೋ ಬಾರೋ,
ಇಲ್ಲೇ ಬಾರೆ, ಅಲ್ಲೇ ಮಾಡ್ತೀವಿ.
ಒಳಗಡೆ ಬಾರೋ,
ಬಾರದ ಬಾರದ, ಯಪ್ಪ ಬಾರದ ಬಾರದ.
ಬಾರೋ ಬಾರೋ ಬಾ.
ನಕಲಿ ಮಾಡ್ತೀವಿ ಬಿಡ, ನಿನ್ನೆ ಹಿಂಗ ಮಾಡ್ತಿ, ಇವತ್ತು ಹಿಂಗ ಮಾಡಕತ್ತಿ.
ಏಯ್, ನಾನು ಹೇಳಿ ಅರ್ಥ ಆಗುತ್ತಾ ಇಲ್ಲ ನಿನಗೆ?
ಬಾರದ.
ಮುಟ್ಬೇಡ ಅಂತ ಹೇಳಿದ್ರೆ ಅರ್ಥ ಆಗುತ್ತಿಲ್ವಾ ನಿನಗೆ? ಏನು?
ಅಲ್ಲ, ಇಷ್ಟೇ ಬಿಟ್ರೆ ಆರಾಮಂತ ಈಗ ಹೆಂಗತೆ?
ಏ, ಅದನ್ನೆಲ್ಲ ಕೇಳ್ತಕ್ಕಿದ್ದು ಸರಿ ಆಚೆ.
ಬಾರದ ಬಾ, ನಕಲಿ ಮಾಡ್ಬಾರ್ದ.
ಏ, ನಿನಗೆ ಅರ್ಥ ಅರ್ಥ ಆಗಲ್ವಾ ನಿನಗೆ?
ಬಾರದ ರಾಧ, ಹಂಗ ಮಾಡ್ಬಾರ್ದ
ಸರಿ, ದೂರ ಸರಿ.
ರಾಧ, ಬ್ಯಾಡ ಬಾರದ ಬಾರದ.
ನಾನು ಯಾರಂತ ತಿಳ್ಕೊಂಡು ಗೊತ್ತಿಲ್ವಾ ನಿನಗೆ? ಏ, ಬರ್ತಿ ಹತ್ರ ಬಾರೋ ಬಾರೋ, ಹತ್ರ ಬರ್ತಿ, ಹತ್ರ ಬರ್ತೀಯನೇ, ಬರ್ತೀಯನೇ ಹತ್ರ?
ಅಲ್ಲ ರಾಧಾ, ಹಂಗ್ ಮಾಡ್ಬೇಡ ರಾಧಾ, ಗಂಡ ನಿನ್ ಗಂಡ ನಾನು.
ಯಾರ ನೀನು? ನೀನ್ ಯಾರ ನಂಗೆ ಗೊತ್ತಿಲ್ಲ, ನನ್ನ ಹತ್ರ ಬರ್ಬೇಡ, ನನ್ ಕೆಳಕ್ ಬೇಡ. ಏಯ್ ಏನ್ ಹತ್ತಾಗ್ತಿದ್ದಾನೆ, ಕುತ್ಕೊ ಬರೀಲೆ, ಹೋಗೋ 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 ಹೋಗೋ.
ಏನ್ ಮಾಡ್ಬೇಕು ಮರೆ, ಓದು ತಿಳಿದಂಗ ಆಗೈತಲ್ಲ ನನಗೆ. ತೂ ನೋವು ನಾಡ ಮಾಡ್ರ ಹಗಲೆಲ್ಲ ಚೆನ್ನಾಗಿರ್ತಾಳಪ್ಪ, ಯಾವಾಗ ನಾವು ಮಕ್ಕ ಬೇಕಪ್ಪ ಇನ್ನು ಬೆಡ್ರೂಮ್ಗೆ ಹೋಗೋ ಅನ್ನೋದ್ಲೆ ಆ ಥರ ತಗೊಂತಾಳ. ಏನು ಈಕ ಬೇಕಂತ ಮಾಡಕತ್ತವಳು, ಬ್ಯಾಡಾಗಿ ಮಾಡಕತ್ತವಳು, ಒಂದು ತಿಳಿಲ್ದಂಗೆ ಆಗೈತಲ್ಲ ಓ ಮಾರಾಯ. ತೂ ನೋಡ ಎಲ್ಲಿ ಹೌದು ಅವ್ರು ಹೇಳಿದ್ರಲ್ಲ, ಈಕಿನ ಏನಾರ ಮಾಡಿ ಉಬ್ಬಿಸಿ ಬೆಳಕರದ ಮೇಲೆ ಆ ಬಾಬುಲಿ ಡಾಕ್ಟರ್ ತರ ಕರ್ಕೊಂಡು ಹೋಗ್ತೀನಿ. ಇವತ್ತೊಂದು ದಿವ್ಸ ರಾತ್ರಿ ಮಾಡ್ಲಾಕಿ ಆ ಬಾಬುಲಿ ಡಾಕ್ಟರ್ ತಲೆ ಹೋಗಿ ತೋರ್ಸ್ಕೊಂಬರ್ತಾನೆ ಈಕಿನ. ಏನಾರ ಸುಳ್ಳು ಹೇಳ ಕರ್ಕೊಂಡು ಹೋಗ್ಕಿನ, ಇಲ್ಲಕ್ರ ಹಂಗಾದ್ರೆ ಬರಲ್ಲ ಈಕಿ ಡಾಕ್ಟರ್ ತಲೆ ಅಂದ್ರೆ ನನಗೆ ಆರಾಮಿಲ್ಲ ಅಂತ ಹೇಳಿ ಈಕಿನ ಕರ್ಕೊಂಡು ಹೋಗ್ಬೇಕು, ಹಂಗಾಗಿ ಬರ್ತಾಳೆ.
ರೀ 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 ಎದ್ದೇಳ್ರಿ, ನಿಮ್ ಗೊರಕೆನ ಬೆಳಕಾದ್ರು ಮತ್ತೆ ಗೊರಕೆ ಹೊಡೆದ್ ಬಿಟ್ಟಿರಲ್ರಿ. ತಗೋರಿ ಚಾ ಕುಡೀರಿ.
ಬೆಳಕರಿತು
ಹ್ಞೂ ರೀ, ನೋಡಲ್ಲಿ ಬಿಸಿಲು ಎಲ್ಲಿಗೆ ಬಂದಿದೆ.
ನೀನ
ನಾನೇ ಏನ್ರಿ ಹೆಂಗ್ ಬೇರೆದವ್ರ ತರ ನೋಡತ್ತ? ಏನ್ ಬೇರೆದವ್ರು ಯಾರು ಬಂದಾರಿಲ್ಲಿ?
ಅಲ್ಲೇ ರಾತ್ರಿ ಎಲ್ಲ ಬೆಳ್ದಂಗ ಕುಣಿದ್ದಿ, ಈಗೆಲ್ಲ ಮತ್ತೆ ಕ್ಲಿಯರ್ ಆದಲ್ಲ ನೀನು.
ರಾತ್ರಿ ಹೆಂಗ್ ಮಾಡ್ದ? ಏನ್ ಮಾಡಿದ್ ಬಿಡ್ರಿ, ನಿಮ್ಗೆ ಹುಚ್ಚಿಡ್ದೈತಿ. ಇವತ್ತು ಆಸ್ಪತ್ರೆ ಕರ್ಕೊಂಡು ನಿಮ್ ಚೆಕ್ ಮಾಡಿಸ್ಬೇಕು ಹೆಂಗಿರ. ತಗೋರಿ ಚಾ ಕುಡ್ರಿ, ಮತ್ತೆ ತಣ್ಣಗಾಕತಿ.
ಏನು ಮರೆಯ, ಮತ್ತೆ ಒಂದು ತಿಳಿದಂಗ ಆಗತ್ತಲ್ಲ ಇದು. ನಮಗೆ ಯಾರ ಮಾಡಿ ಗಿಡಿ ಮಾಡಿಸಿದ್ರೆ ನೋ ಮರೆಯ.
ರೀ ಫಸ್ಟ್ ಚಾ ಕುಡೀರಿ, ನಾ ಒಳಗೆ ಕೆಲಸ ಐತಿ, ನೀವು ಆಮೇಲೆ ಯೋಚನೆ ಮಾಡ್ಕೊಂತ ಕುಂದ್ರಿ. ನೀವು ಬರೇ ಇದರಾಗ ನಿಮ್ ದಿನ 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 ನಿನ್ನೆನೂ ಅದನ್ನೇ ಹೇಳಿದ್ರೆ ಇವತ್ತು ಅದನ್ನೇ ಹೇಳ್ತೀರಿ.
ಏನಪ್ಪ ಇದು, ನನಗೆ ಒಂದು ತಿಳಿದಕ್ಕಾಗ್ತದಲ್ಲ ಮರೆಯ. ಇಲ್ಲ, ಈಕಿನ ಏನಾರ ಮಾಡಿ ಸುಳ್ಳು ಹೇಳ್ದೆ ದವಾಖಾನೆ ಕರ್ಕೊಂಡು ಹೋಗ್ಬೇಕು ನಾನು. ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರೆ ಬಗೆಹರಿಯೋದೆ. ಕುಡಿನ ವಿಚಾರ ಮಾಡ್ಕೊಂತ ಹೋದ್ರೆ ನಾನು ಹುಚ್ಚ ಹಾಕತ್ತಾನೆ. ರಾಧಾ, ಏ ರಾಧಾ, ಬಾ ಇಲ್ಲಿ, ಬಾರ ಇಲ್ಲಿ.
ಏರಿ ಹೇಳ್ರಿ. ಏನ್?
ಯಾಕ ನಿನ್ನ ರಾತ್ರಿ ನಿದ್ದಾಗಲಿ ಅದಕ್ಕೆ ತಲೆ ಅನ್ನೋದೇನೋ ಚಿಟ್ಟೆ ಅಂತ ಐತಿ, ಅದಕ್ಕೆ ನನಗೆ ಭಾಳ ಸುಸ್ತಾಗತೈತಿ.
ಹ್ಞೂ
ದವಾಖಾನೆ ಹೋಗಂಬರ ಬಾ, ದವಾಖಾನೆ ಹೋಗಂಬರ.
ಹೌದ್ರಿ?
ನನಗಂತ ಯಾಕೆ ಕುಂದ್ರಂಗ ಆಗ್ಬಾರ್ದು, ನೋಡಿ ಕೂಡ ಮಾತಾಡಕ ಆಗ್ಬಾರ್ದು ನನ್ನ ಕಡೆದ್ದ ಹಂಗಾಗೈತೆ.
ಹ್ಞೂ ನಡ್ರಿ ಹಂಗಾರ ಹೋಗಿ ತೋರ್ಸ್ಕೊಂಬರಮ್ ನಡ್ರಿ.
ಹೋಗಂಬ ಹೋಗಂಬ, ಹಾಂ ಹೋಗಂಬ ಬಾ.
ಹ್ಞೂ ಹಾಕು ಹಾಕ್ರಿ.
ನಿನಗಂತ್ರ ಏನು ಜ್ಞಾನ ಇರಲ್ಲ ಬಿಡು.
ನೀವು ಎದ್ರಿ ಅಲ್ರಿ, ನೀವು ಅಕ್ಕಕ್ಕ ಅಷ್ಟೇ ರೀ.
ಉಣ್ಣೋದೊಂದ ಕುಂದ್ರದೊಂದು ದುಡ್ದಾಗ್ತಾನಲ್ಲ ನಂತರ ನಿನಗೆ ನೋಡಿ ಏಟ್ ತಂದು ಹಾಕಿದ್ರೆ ಏಟಾದಿ ನೋಡಿ.
ನೀವು ಗಟ್ಟಿ ಇದ್ರಲ್ಲ ಅಷ್ಟು ಸಾಕ್ರಿ. ಹ್ಞೂ ಬರ್ರಿ. ಅಯ್ಯೋ ಬರ್ರಿ, ಮಳಿ ಬರಾಕತ್ತು, ಬರೀ ಮಾತಾ ಮುಗಿಯಂಗಿಲ್ಲ ನಿಮ್ಮ.
ಬಾ ಬಾ.
ಲಘು ಬಾ ಮತ್ತ ಡಾಕ್ಟರ್ ಸಿಗಲ್ಲ ಅವ್ರ.
ಏ ಡಾಕ್ಟರ್ ಭಾಳ ಇದಂತೆ.
ಡಾಕ್ಟ್ರೇ, ಡಾಕ್ಟ್ರೇ,
ಹಾ ಬಾರಪ್ಪ.
ಅವ್ನ ಯಾಕ ಮೈ ಕಡ್ತೈತಿ ಅಂತ ನೋಡ್ರಿ, ಮೈ ಕಡ್ತೈತಿ. 3 ದಿವಸ ಹೊರಗಡೆ ಹೋಗಿಲ್ಲ ನೋಡ್ರಿ ಅವ.
3 ದಿವಸ ಆತ್ಪ.
ಹ್ಞೂ ರೀ.
ತಡಿಪ, ಮೊದ್ಲು ನೋಡೋಣ ಏನೈತ ನಂದು. ಎದ್ರಂತದ್ ಏನಿಲ್ಲ, ಒಂದ್ ಎಣ್ಣೆ ಕೊಡ್ತೇನೆ, ನೀವು ಕೊಡೆ.
ಹಾಂ ಹಾಂ ಹಾಂ
ಕೊಡೋದ ಹಾಕ್, ಮೈಗೆ ಹಾಕ, ನೋಡೋಣ ಯಾಕೆ ಆರಾಮ ಆಗಲ್ಲ ಅಂದ. ತಗ.
ಹ್ಞೂ ಆರಾಮದಿರಲ್ರಿ?
ಆರಾಮ್ ನೆನಪ, ನೀನಾರ ನನ್ ಕೇಳಿದಿ, ಒಟ್ಟು ರೊಕ್ಕ ಕೊಟ್ಟು ಹೋಗ ನನ್ಗೆ.
ಏ ಲಕ್ಷಣ ಇದ್ದದಿಲ್ರಿ ಡಾಕ್ಟ್ರೇ.
ಏ ನೀವು ಕೊಡಪ್ಪ ಮರ್ರೆ, ಹಿಂಗ ಅಂತಿದ್ದಿ ನೀನು.
ಬಾರಪ್ಪ, ಬಾ.
ನೆಕ್ಸ್ಟ್ ಪೇಷಂಟ್ ಯಾರಾದ್ರೂ ಬರಪ್ಪ ಕಡಣ.
ಬರ್ರಿ.